ಶ್ರೀ ಗುರುಗಣಾಧಿಪತಯೇ ನಮಃ. ನಿಜವಾಗಿ ಕರುಣಿಸ ವರಗಳ ಪ್ರಭುವೇ ಮೂಷಿಕವಾಗನ.
ಉಂಟಲ್ಲ ಸ್ಮಶಾನದ ಆಚೆ, ಆ ಮಂದಿರಕ್ಕೆ ಬರುವಂತೆ ಸೂಚನೆಯನ್ನ ಕೊಡು.
ಹಾ ಹಾ ಹ್ಮ್ ಬಂದ್ರೆ ಹಾ
ಆಮೇಲೆ ಅವ ಅಲ್ಲಿಗೆ ಬಂದಾಗ ಯಾರರಿಯದಂತೆ ಹೋಗಿ ಆ ಖಳನ ಬಸಿರನ್ನು ಬಗೆಯುತ್ತೇನೆ ಖಂಡಿತ.
ಹಾ ಹೌದಾ ಹೌದಾ
ಆ
ಇಂತೆಂದ ಮಾತನ್ನು ಕೇಳುತ್ತ, ಇಂತೆಂದ ಮಾತನ್ನು ಕೇಳುತ್ತ ಗುಣವಂತೆ ದ್ರೌಪದಿ ದೋಷ ತಾಳುತ್ತ, ಗುಣವಂತೆ ದ್ರೌಪದಿ ದೋಷ ತಾಳುತ್ತ.
ಸ್ವಾಮಿ?
ಚಿಂತೆಯ ಬಿಡಿಸಿದ ಭೀಮನು,
ಹೌದು,
ಹೇಗೆ
ಚಿಂತೆಯ ಬಿಡಿಸಿದ ಭೀಮನು ಎನಗಿಂತ ಮೋಹದ ಕಾಂತ ಯಾರಿನ್ನು, ಎನಗಿಂತ ಮೋಹದ ಕಾಂತ ಯಾರಿನ್ನೋ. ಚಿಂತೆಯ ಬಿಡಿಸಿದ ಭೀಮನು ಎನಗಿಂತ ಮೋಹದ ಕಾಂತ ಯಾರಿನ್ನು, ಯಾರಿನ್ನು.
ಹೋಗುವುದೇ?
ಸಂತೋಷವಾಯ್ತು, ನೆಮ್ಮದಿ ಆಯ್ತು.
ಹ್ಮ್ ಆ ಹ್ಮ್
ಆಹಾ, ಗಂಡ ಅಂದ್ರೆ ಗಂಡ ನೀವು.
ಅಯ್ಯೋ ನನ್ನಂತ ಗಂಡ, ಅಯ್ಯ ಅಯ್ಯ ಅಯ್ಯೋ ಹೆಂಗಸರ ನಾಲಿಗೆ.
ಹಾ, ಯಾರಿಲ್ಲ. ಆ ಚಿಂತೆ ಬಿಡಿಸಿದವರು ನೀವು, ಮೋಹದ ಕಾಂತ ನೀನು.
ತಡಿಯೇ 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 ತಡಿಯೇ, ನಿಮಗೆ ಬೇಕಾದದ್ದನ್ನು ಮಾಡಿಕೊಟ್ರು ಮೋಹದ ಕಾಂತ, ನನಗಿನ್ಯಾರಿನ್ನು ಇಂತಹ ಗಂಡ ಇದ್ದಾನೆಯೇ?
ಹೌದಪ್ಪ,
ಹೆಂಡತಿ ಹೇಳದ ಕಾರ್ಯ ಮಾಡದೇ ಇದ್ರೆ ಗಂಡ ಅಷ್ಟೇ ಅಲ್ಲ ಆಗ್ತದೆ ಅಂತ ಹೇಳಿದ್ದು ನಾನು,
ದಂಡ ಅಂತ ಹೇಳುದ? ನಾನು ಖಂಡಿತ ಹಾಗೆ ಹೇಳಲಿಕ್ಕಿಲ್ಲ ಸ್ವಾಮಿ.
ಇಲ್ವಾ?
ಏನೇನೋ ಆಗ್ಬೇಕು ಅಂತಿಲ್ಲ, ಈ ಚಕ್ಕನ ಮದುವೆ ಆಗ್ಬೇಕು ಅಷ್ಟೇ ಅಲ್ವೇ?
ಆ ಆಯ್ತು, ಹೋಗಿ ಬಾ.
ನಾನು ಹೋಗ್ತೇನೆ ಹೋಗ್ತೇನೆ, ಆಶೀರ್ವಾದ ಇರ್ಲಿ.
ಆದೀತು.
ದುರುಳ ಕೀಚಕನ ದಿವಸದಿ, ದುರುಳ ಕೀಚಕನ ದಿವಸದಿ ಕಂಡರುದ ಸಂತಾಪದ, ದುರುಳ ಕೀಚಕನ ದಿವಸದಿ ಕಂಡರುದ
ಓ ಸೈರಂದ್ರಿ, ಇಲ್ಲಿವರೆಗಾಗಿ ಬಂದ್ಯಾ?
ಹಾ
ಆ
ಕರವ ಪಿಡಿಯಾಲಿ ಕಂಜಿ ನುಡಿದನು, ಕರವ ಪಿಡಿಯಾಲಿ ಕಂಜಿ ನುಡಿದನು, ನೀರೇ ಎನ್ನಾಳು ಕರುಣವಿಲ್ಲೇನು.
ಕೀಚಕ.
ಸೈರಂದ್ರಿ, ಅಯ್ಯೋ ಎಂತಹ ರೂಪ ನಿನ್ನದ್ದು!
ಓ ಹ್ಮ್
ಅನಿರೀಕ್ಷಿತವಾಗಿ ನೀನು ಬಂದೆ.
ಹಾ
ಬಂದಿರುವಂತಹ ನಿನ್ನನ್ನ ಕಂಡು ಎಲ್ಲ ಸಂತೋಷವನ್ನು ಗೊಂಡೆ.
ಹ್ಮ್ ಹಾ ಓ
ಸೈರಂದ್ರಿ, ನನ್ನ ಅವಸ್ಥೆ ಏನಾಗಿದೆ ಅಂತ ನಿನಗೆ ಹೇಳಿ.
ಏನಾಯ್ತು?
ಇರುಳೊಂದು ಯುಗವಾಗಿ ಕಳೆದೇನು. ಆ ಇರುಳೊಂದು ಯುಗವಾಗಿ ಕಳೆದೆನು, ಇರುಳೊಂದು ಯುಗವಾಗಿ ಕಳೆದೆನು. ಪಾಪೀಶ್ವರನು ಅಂತಕನಾಗಿ ಕೊಲುವನು, ಪಾಪೀಶ್ವರನು ಅಂತಕನಾಗಿ ಕೊಲುವನು. ಆಗ ತರುಣಿ ನೀನೇ ಬಲ್ಲೆ ಇನ್ನೇನು, ತರುಣಿ ನೀನೇ ಬಲ್ಲೆ ಇನ್ನೇನು. ಸಲಗು ಹರಣವೆನ್ನುತ್ತ ಕೈಯ ಮುಗಿದನು, ಸಲಗು ಹರಣವೆನ್ನುತ್ತ ಕೈಯ ಮುಗಿದನು. ಮೋದಕಗಾಸ್ತ ಪಾಶಾಂಕುಶಧರ ಪರಮ ಪವಿತ್ರ ಬುದ್ಧಿ ಪ್ರದಾಯಕ ಪುಸ್ತಕಧಾರಿ ಸಿದ್ಧಿ ವಿನಾಯಕ ಪಾದ ನಮಸ್ತೆ. ದೇವ ದೇವರ ದೇವ ದೇವನಲ್ಲವೋ, ದೇವ ದೇವರ ದೇವ ದೇವನಲ್ಲವ, ಓ ದೇವ ದೇವರ ದೇವನಲ್ಲವೋ, ದೇವ ದೇವರ ದೇವ ದೇವನಲ್ಲವ, ಓ ದೇವ ದೇವರ ದೇವನಲ್ಲವೋ, ಓ ದೇವ.